ಸ್ನೇಹಿತರೆ, ನಾನು ನಿಮಗೊಂದು ವಿಡಿಯೋವನ್ನು ತೋರಿಸ್ತೀನಿ. ಇಲ್ಲಿ ಆ ವ್ಯಕ್ತಿ ಕೇಳ್ತಾ ಇದ್ದಾರೆ, ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್, ಇದಾದ ನಂತರ ಇರುವಂತಹ ಎರಡು ಸಾಲುಗಳನ್ನ ಹೇಳಿ ಅಂತ. ಆಗ ಅವ್ರು ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಕೇಳಿಸ್ಕೊಳ್ಳಿ.
रघुपति राघव राजा राम पतित पावन सीताराम, इससे पीछे वाली दो लाइन आपको बोलना है।
ईश्वर अल्लाह।
अल्लाह ईश्वर तेरे नाम सबको समान।
This is wrong. ಇದು ಮೂಲ ಭಜನೆ ಅಲ್ಲ. ಇದವತ್ತು ಮುಸಲ್ಮಾನರನ್ನು ಓಲೈಕೆ ಮಾಡೋದಕ್ಕೋಸ್ಕರ ತಿರುಚಿರುವಂತಹ ಭಜನೆ. ಹಾಗಾದ್ರೆ ಮೂಲ ಭಜನೆ ಯಾವುದು ಹೇಳ್ತೀನಿ. ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್, ಸುಂದರ ವಿಗ್ರಹ ಮೇಘ ಶ್ಯಾಮ್ ಗಂಗಾ ತುಳಸಿ ಶಾಲಿಗ್ರಾಮ್, ಭದ್ರಗಿರೀಶ್ವರ ಸೀತಾರಾಮ್ ಭಗತ ಜನಪ್ರಿಯ ಸೀತಾರಾಮ್, ಜಾನಕಿ ರಮಣ ಸೀತಾರಾಮ್ ಜಯ ಜಯ ರಾಘವ ಸೀತಾರಾಮ್. ಇದು ಮೂಲ ಭಜನೆ. ಈ ಸುಂದರವಾದಂತಹ ಪ್ರಭು ಶ್ರೀರಾಮನ ಭಜನೆಯನ್ನ ಎಲ್ಲಾ ರಾಮ ಭಕ್ತರಿಗೂ ಕೂಡ ಶೇರ್ ಮಾಡಿ.